Hello friends, welcome back to N V R Updates YouTube channel. Job ಅಪ್ಡೇಟ್ಸ್ಗೆ ಸ್ವಾಗತ. ಏನಂದರೆ ಸಾಕಷ್ಟು ಹಲವಾರು ದಿನಗಳಿಂದ ಆದರೆ ವಿಲೇಜ್ ಅಕೌಂಟೆಂಟು ಏನಾದರೆ ಗ್ರಾಮ ಲೆಕ್ಕಿಗ ಅಧಿಕಾರಿ ಆ, ಈ ಹುದ್ದೆಗಳಿಗೆ ಆದರೆ ನೋಟಿಫಿಕೇಶನ್ ಆದರೆ ಬಿಡ್ತೀರಿ ಅಂತ ಹೇಳ್ತಿದ್ರು. ಈಗ ಆ, ಇಪ್ಪತ್ತು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕು ಇವತ್ತಾದರೆ ಒಂದು ನೇಮಕಾತಿ ಅಧಿಸೂಚನೆ ಆದರೆ ಬಿಟ್ಟಿದ್ದಾರೆ. ಇದರಲ್ಲಿ ಎಷ್ಟು ಪೋಸ್ಟ್ ಅದೇ ಇದ್ದರೆ, ವೇತನ ಎಷ್ಟು, ಹಾಗೆ ಯಾರ್ಯಾರು ಎಲಿಜಿಬಲ್ ಇದ್ದಾರಾ, ಎಜುಕೇಷನ್ ಎಷ್ಟಾಗಿರಬೇಕು, ಹಾಗೆ ಸ್ಯಾಲ್ರಿ ಎಷ್ಟಿದೆ, ಹಾಗೆ ಎಲ್ಲಿ ಅಪ್ಲೈ ಮಾಡಬೇಕಾಗುತ್ತೆ, ಯಾವತ್ತಿಂದ ಅಪ್ಲಿಕೇಶನ್ ಹಾಕೋಕ್ಕೆ ಸ್ಟಾರ್ಟ್ ಆಗುತ್ತೆ ಅಂತ ನಾವು ಈ ವಿಡಿಯೋಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲೋ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇನ್ಫಾರ್ಮೇಟಿವ್ ಅನ್ಸಲ್ಲಿ ವೀಡಿಯೋಗಾದರೆ ಒಂದು ಲೈಕ್ ಆದರೆ ಮಾಡಿ, ಹೆಚ್ಚು ಹೆಚ್ಚು ಆ, ಅಭ್ಯರ್ಥಿಗಳಿಗಾದರೆ ತಲುಪಿಸಿ. ಬನ್ನಿ, ಈಗ ವಿಡಿಯೋ ಆದರೆ ಸ್ಟಾರ್ಟ್ ಮಾಡೋಣ. ಏನಾದರೆ ಮೊದಲಿಗೆ ಆ, ಕರ್ನಾಟಕ ಸರ್ಕಾರದಿಂದ ಏನಾದರೆ ರೆವಿನ್ಯೂ ಡಿಪಾರ್ಟ್ಮೆಂಟಲ್ಲಿ ಖಾಲಿ ಇರುವ ಒಂದು ಸಾವಿರ ಹುದ್ದೆಗಳಿಗಾದರೆ ಈಗ ಗಾ ಆ, ಗ್ರಾಮ ಆಡಳಿತ ಅಧಿಕಾರಿ ಇದಕ್ಕೆ ಎಜುಕೇಷನ್ ನೋಡೋದಾದರೆ ದ್ವಿತೀಯ ಪಿ ಯು ಸಿ ಅಥವಾ ತತ್ಸಮಾನ ಯಾವುದೇ ನೀವು ಸೆಕೆಂಡ್ ಪಿ ಯು ಸಿ ಅಥವಾ ಡಿಪ್ಲೊಮೊ ಯಾವುದಾದ್ರೂ ಸಿಮಿಲರ್ ಕೋರ್ಸಸ್ಸು, ಏನಂದರೆ ಸೆಕೆಂಡ್ ಪಿ ಯು ಸಿ ಅದಕ್ಕೆ ಸಿಮಿಲರ್ ಇರೋ ಕೋರ್ಸಸ್ಸು ಯಾವುದಾದ್ರೂ ಆಗಿರಲಿ, ನೀವು ಎಲಿಜಿಬಲ್ ಇರ್ತೀರಾ. ನೀವು C B C S C ಆಗಲಿ, I C S C ಆಗಲಿ, ಕರ್ನಾಟಕ ಸ್ಟೇಟ್ ಬೋರ್ಡ್ ಆಗಲಿ, ಯಾವುದೇ ಬೋರ್ಡಲ್ಲಿ ಓದಿರಲಿ, ನಿಮಗೆ ಸೆಕೆಂಡ್ ಪಿ ಯು ಸಿ ಆದರೆ ಪಾಸ್ ಆಗಿರಬೇಕು. ಒಟ್ಟು ಹುದ್ದೆಗಳು ನೋಡೋದಾದರೆ ಸಾವಿರ ಆದರೆ ಇದೆ. ಇದರಲ್ಲಿ ನಿಮಗೆ ಸ್ಯಾಲ್ರಿ ಎಷ್ಟು ಸಿಗುತ್ತೆ ಅಂದರೆ ಇಪ್ಪತ್ತೊಂದು ಸಾವಿರದ ನಾನ್ನೂರು ಬೇಸಿಕ್ ಪೇ ಆದರೆ ಇದೆ. ಅದ್ರ ಜೊತೆಗೆ ನಿಮಗೆ T A, D A, H R A ಎಲ್ಲ ಸೇರುತ್ತೆ. ಇದು ಇಪ್ಪತ್ತೊಂದು ಸಾವಿರದ ನಾನ್ನೂರರಿಂದ ನಲವತ್ತೆರಡು ಸಾವಿರವರೆಗೂ ಆದರೆ ನಿಮಗೆ ಸ್ಯಾಲ್ರಿ ಆದರೆ ಸಿಗುತ್ತೆ. ಈಗ ಯಾರ್ಯಾರು ಎಲಿಜಿಬಲ್ ಇದ್ದೀರಾ ಅಂತ ನೋಡೋದಾದರೆ ಎಲ್ಲ second P U C pass ಆಗಿರೋ ಎಲ್ಲ ವಿದ್ಯಾರ್ಥಿಗಳು, ಏನಾದರೆ ಶೇಕಡ ನೀವು ಮೂವತ್ತೈದರಷ್ಟು ತೆಗೆದಿದ್ರೆ ಸಾಕು, ನೀವು ಎಲ್ಲ ಎಲಿಜಿಬಲ್ ಇದ್ದೀರಾ. ಏಜ್ ಬಂದು ಕನಿಷ್ಠ ಹದಿನೆಂಟು ವರ್ಷ ಆಗಿರಬೇಕು. ಇನ್ನು ಗರಿಷ್ಠ ಬಂದು ಏನಾದರೆ ಜನರಲ್ ಮೆರಿಟ್ ವಿದ್ಯಾರ್ಥಿಗಳಿಗೆ ಮೂವತ್ತೈದು ವರ್ಷ ಆಗಿರಬೇಕು. ಹಾಗೆ two A, two B, three A, three B ವಿದ್ಯಾರ್ಥಿಗಳಿಗೆ ಮೂವತ್ತೆಂಟು ವರ್ಷಗಳವರೆಗೂ ನಿಮಗೆ ಏಜ್ ರಿಲ್ಯಾಕ್ಸೇಷನ್ ಆದರೆ ಇದೆ. ಅದ್ರ ಜೊತೆಗೆ ಎಸ್ ಸಿ, ಎಸ್ ಟಿ ಹಾಗೆ ಪ್ರವರ್ಗ ಒಂದು ಅವರಿಗೆ ನಲವತ್ತು ವರ್ಷವರೆಗೂ ಏಜ್ ರಿಲ್ಯಾಕ್ಸೇಷನ್ ಆದರೆ ಇದೆ. ನೀವು ಅಪ್ ಟು ಫಾರ್ಟಿ ಇಯರ್ಸ್ ಆದರೂ ನೀವು ಆದರೆ ಅಪ್ಲೈ ಮಾಡ್ಬೋದು. ಹಾಗೆ ಆ, ನೀವು ಎಲ್ಲಿ ಅಪ್ಲೈ ಮಾಡಬೇಕಂದ್ರೆ ನೋಡ್ಬೋದು, K A dot Karnataka dot nic ಅನ್ನೋ ವೆಬ್ಸೈಟಲ್ಲಾದರೆ ನೀವು ಅಪ್ಲೈ ಮಾಡಬೇಕಾಗುತ್ತೆ. ನೋಡಿ, ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ ಬಂದು ನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರ ಬೆಳಿಗ್ಗೆ ಹನ್ನೊಂದರಿಂದ. ಏನಾದರೆ ಇವತ್ತಿಂದ ಅಪ್ಲೈ ಮಾಡೋಕ್ಕಾದರೆ ಆಗಲ್ಲ ನಿಮಗೆ. ಮಾರ್ಚ್ ನಾಲ್ಕರಿಂದ ಆದರೆ ಅಪ್ಲಿಕೇಶನ್ ಆದರೆ ಸ್ಟಾರ್ಟ್ ಆಗುತ್ತೆ. ನೀವು ಕೆ ಎ ವೆಬ್ಸೈಟ್ ಆದರೆ ಚೆಕ್ ಮಾಡ್ತಾ ಇರಿ. ನಿಮಗೆ ನಾಲ್ಕನೇ ತಾರೀಕಾದರೆ ಡಿಸ್ಪ್ಲೇ ಮಾಡ್ತಾರೆ ಅಪ್ಲೈ ಮಾಡೋಕ್ಕೆ. ಹಾಗೆ ಕೊನೆ ದಿನಾಂಕ ನೋಡೋದಾದರೆ ಮೂರು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರ ರಾತ್ರಿ ಹನ್ನೊಂದು ಐವತ್ತೊಂಬತ್ತರವರೆಗೆ. ನಿಮಗೆ ಏಪ್ರಿಲ್ ಮೂರರವರೆಗೂ ಆದರೆ ನಿಮಗೆ ಟೈಮ್ ಇದೆ. ಅಷ್ಟರೊಳಗಡೆ ಆದರೆ ನೀವು ಅರ್ಜಿ ಸಲ್ಲಿಸ್ಬೋದು. ಹಾಗೆ ಶುಲ್ಕ ಪಾವತಿ ಮಾಡಲು ಕೊನೆಯ ದಿನಾಂಕ ನೋಡೋದಾದರೆ ಆರು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕು. ನಿಮಗೆ ಏಪ್ರಿಲ್ ಆರರ ತನಕ ಆದರೆ ನೀವು ಫೀಸ್ ಪೇ ಮಾಡೋಕ್ಕಾದರೆ ನಿಮಗೆ ಲಾಸ್ಟ್ ಡೇಟ್ ಆದರೆ ಇದೆ. ಈಗ ಫೀಸ್ ಎಷ್ಟಾದರೆ ಇದೆ ಅಂತ ನೋಡೋಣ. ನೋಡಿ, ಜನರಲ್ ಮೆರಿಟ್ ವಿದ್ಯಾರ್ಥಿಗಳಿಗೆ ಹಾಗೆ ಪ್ರವರ್ಗ two A, two B, three A, three B ಅಭ್ಯರ್ಥಿಗಳಿಗೆ ಏಳ್ನೂರ ಐವತ್ತು ಆದರೆ ನೀವು ಪೇ ಮಾಡಬೇಕಾಗುತ್ತೆ. ಹಾಗೆ ಎಸ್ ಸಿ, ಎಸ್ ಟಿ ಹಾಗೆ ಪ್ರವರ್ಗ ಒಂದು ಹಾಗೆ ಮಾಜಿ ಸೈನಿಕ ಏನಾದರೆ ಎಕ್ಸ್ ಡಿಫೆನ್ಸು ಹಾಗೆ ಫಿಸಿಕಲಿ ಹ್ಯಾಂಡಿಕ್ಯಾಪ್ಟ್ ಎಲ್ಲ ಇದ್ದರೆ ನಿಮಗೆ ಫೈವ್ ಹಂಡ್ರೆಡ್ ರುಪೀಸ್ ಆದರೆ ಪೇ ಮಾಡಬೇಕಾಗುತ್ತೆ. ಇದು ಯಾವುದೇ ರೀತಿ ರೀಫಂಡ್ ಆದರೆ ಮಾಡೋದಿಲ್ಲ. ಇಲ್ಲಿ ನೋಡ್ಬೋದು, ಫಿಸಿಕಲಿ ಹ್ಯಾಂಡಿಕ್ಯಾಪ್ ಅವರಿಗೆ ಶುಲ್ಕ ವಿನಾಯಿತಿ ಇದೆ. ಆದರೆ ನಿಮಗೆ ಶೇಕಡ ನಲವತ್ತಕ್ಕಿಂತ ಹೆಚ್ಚು ಅಂಗವಿಕಲತೆ ಹೊಂದಿರಬೇಕಾಗಿರುತ್ತೆ. ಇದರ ಆ, ಜಿಲ್ಲಾ ವೈದ್ಯಾಧಿಕಾರಿಗಳಿಂದ ಪ್ರಮಾಣ ಪತ್ರ ಆದರೆ ನೀವು ಸಬ್ಮಿಟ್ ಮಾಡಬೇಕಾಗುತ್ತೆ. ಈಗ ಎಕ್ಸಾಮ್ ಯಾವ ರೀತಿ ಆದರೆ ನಡೆಯುತ್ತೆ ಅಂತ ನೋಡೋಣ. ಇದಕ್ಕೆ ಓ ಆಫ್ಲೈನು ಒ ಎಮ್ ಆರ್ ಟೈಪಲ್ಲಿ ನಿಮಗೆ ಎಕ್ಸಾಮಿನೇಷನ್ಸ್ ಆದರೆ ಕಂಡಕ್ಟ್ ಮಾಡ್ತಾರೆ. ಸಿಲೆಬಸ್ ನೋಡೋದಾದರೆ ನಿಮಗೆ ಕನ್ನ ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆ ಆದರೆ ಇದೆ. ಇದರಲ್ಲಿ ಒನ್ ಫಿಫ್ಟಿಗಾದರೆ ನಡೆಸ್ತಾರೆ. ಅದರಲ್ಲಿ ನೀವು ಕನಿಷ್ಠ ಐವತ್ತು ಅಂಕಗಳನ್ನು ಗಳಿಸಬೇಕಾಗುತ್ತೆ. ಇದು ಎಲಿಜಿಬಿಲಿಟಿಗೆ ಮಾತ್ರ ತಗೋತಾರೆ. ಯಾವುದೇ ರೀತಿ ನೀವು ಜಾಬ್ಗೆ ಜಾಬ್ ಪಡ್ಕೊಳ್ಳೋಕ್ಕೆ ಕನ್ನಡ ಭಾಷೆ ಆದರೆ ನಿಮಗೆ ಯೂಸ್ ಇಲ್ಲ. ಆದರೂ ನೀವು ಮಿನಿಮಮ್ಮು ಐವತ್ತು ಅಂಕ ಆದರೆ ಗಳಿಸಬೇಕಾಗುತ್ತೆ ಎಲಿಜಿಬಿಲಿಟಿಗೆ. ಇದಾದ ನಂತರ ಎರಡು ಪೇಪರ್ ಆದರೆ ಇರುತ್ತೆ. ನೀವು ಪತ್ರಿಕೆ ಒಂದು ಹಾಗೆ ಪತ್ರಿಕೆ ಟು ಎರಡು ಹಂಡ್ರೆಡ್ ಹಂಡ್ರೆಡ್ ಮಾರ್ಕ್ಸ್ ಆದರೆ ಇರುತ್ತೆ. ಟೈಮಿಂಗ್ ಬಂದು ಟೂ ಅವರ್ಸ್ ಆದರೆ ಕೊಟ್ಟಿರ್ತಾರೆ. ಅಷ್ಟರೊಳಗಡೆ ನೀವು ಹಂಡ್ರೆಡ್ ಮಾರ್ಕ್ಸ್ಗೆ ಎಮ್ ಸಿ ಕ್ಯೂ ಕ್ವಶನ್ಸ್ ಆದರೆ ಇರುತ್ತೆ. ನೆಗೆಟಿವ್ ಆದರೆ ಇರುತ್ತೆ, ನೋಡ್ಬೋದು ಕೆಳಗಡೆ ನೆಗೆಟಿವ್ ವ್ಯಾಲ್ಯೂಯೇಷನ್ ಆದರೆ ಇರುತ್ತೆ. ಪ್ರತಿ ಏನಾದರೆ ನೀವು ನಾಲ್ಕು ಕ್ವಶನ್ಸ್ ಕರೆಕ್ಟಾಗಿ ಒಂದೇನಾದರೂ ಆಗಿದ್ರೆ ಅಂದರೆ one by four negative marks ಆದರೆ ಇದೆ. ನೀವು ನೋಡಿಕೊಂಡು ಕರೆಕ್ಟಾಗಿರೋ ಆನ್ಸರ್ಸ್ ಆದರೆ ಹಾಕಬೇಕಾಗುತ್ತೆ. ಇಲ್ಲಿ ಸಿಲೆಬಸ್ ಆದರೆ ನೀವು ನೋಡ್ಬೋದು. ಪೇಪರ್ ಒನ್ನಲ್ಲಿ ಕರೆಂಟ್ ಅಫೇರ್ಸು ಹಾಗೆ ಸಂವಿಧಾನ ಬಗ್ಗೆ, ಹಾಗೆ ಕರ್ನಾಟಕ ಇತಿಹಾಸ, ಭಾರತ ಇತಿಹಾಸ, ಹಾಗೆ ಭೂಗೋಳ ವಿಷಯಗಳು, ಹಾಗೆ ಪಂಚಾಯತ್ ರಾಜ್ ಏನಂದರೆ ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ಕಾಯ್ದೆ ಎಲ್ಲ ಇದೆ. ಅದ್ರ ಬಗ್ಗೆ ಎಲ್ಲ ಓದ್ಕೋಬೇಕಾಗುತ್ತೆ. ಪತ್ರಿಕೆ ಟೂ ಅಲ್ಲಿ ಸಾಮಾನ್ಯ ಕನ್ನಡ ಹಾಗೆ ಸಾಮಾನ್ಯ ಇಂಗ್ಲೀಷು ಹಾಗೆ ಕಂಪ್ಯೂಟರ್ ಜ್ಞಾನ ಏನಂದರೆ ಮೂರು ಸೆಕ್ಷನ್ಸ್ ಆದರೆ ಇರುತ್ತೆ. ಇದು ಹಂಡ್ರೆಡ್ ಮಾರ್ಕ್ಸ್ ಆದರೆ ಇರುತ್ತೆ. ಒಟ್ಟು ಮೆರಿಟ್ ಮೇಲೆ ಆದರೆ ನಿಮಗೆ ತಗೋತಾರೆ. ಇದರಲ್ಲಿ ಅವರು ಕನಿಷ್ಠ ಅರ್ಹತೆಗೆ ಮೂವತ್ತೈದರಷ್ಟು ಅಂಕಗಳನ್ನು ಗಳಿಸುವುದು ಕಡ್ಡಾಯವಾಗಿರುತ್ತೆ ಅಂತ ತಿಳಿಸ್ಕೊಟ್ಟಿದ್ದಾರೆ. Minimum thirty percent thirty five percent ಆದರೆ ನೀವು ಗಳಿಸಬೇಕು ಅಂತ ಹೇಳಿದರೆ, ಆದರೂ ನೀವು ಆಲ್ಮೋಸ್ಟು ಟೂ ಹಂಡ್ರೆಡ್ಗೆ ಒನ್ ಫಿಫ್ಟಿ ಕ್ರಾಸ್ ಮಾಡಿದ್ರೆ ನಿಮಗೆ ಜಾಬ್ ಆದರೆ ಸಿಗುತ್ತೆ. ಈಗ ಕೆಳಗಡೆ ನೋಡೋದಾದರೆ ಯಾವ್ಯಾವ ಜಿಲ್ಲೆಯಲ್ಲಿ ಎಷ್ಟೆಷ್ಟು ಹುದ್ದೆಗಳು ಅಂತ ಕೆಳಗಡೆ ಆದರೆ ಕೊಟ್ಟಿದ್ದಾರೆ, ನೋಡ್ಬೋದು. ಇಲ್ಲಿ ಬೆಂಗಳೂರು ನಗರ ಏನಾದರೆ ಬೆಂಗಳೂರು ಡಿಸ್ಟಿಕ್ಕಲ್ಲಿ ತರ್ಟಿ ಟೂ, ಹಾಗೆ ಬೆಂಗಳೂರು ಗ್ರಾಮಾಂತರ ಮೂವತ್ತ್ನಾಲ್ಕು, ಹಾಗೆ ಚಿತ್ರದುರ್ಗ ಮೂವತ್ತೆರಡು ಪೋಸ್ಟ್ ಆದರೆ ಇದೆ. ಕೋಲಾರದಲ್ಲಿ ನಲವತ್ತೈದು ಪೋಸ್ಟ್ ಆದರೆ ಇದೆ. ತುಮಕೂರಲ್ಲಿ ಎಪ್ಪತ್ತ್ಮೂರು ಪೋಸ್ಟ್ ಆದರೆ ಇದೆ. ರಾಮನಗರ ಐವತ್ತೊಂದು, ಚಿಕ್ಕಬಳ್ಳಾಪುರ ನಲವತ್ತೆರಡು, ಶಿವಮೊಗ್ಗ ಮೂವತ್ತೊಂದು, ಮೈಸೂರು ಅರವತ್ತಾರು, ಚಾಮರಾಜನಗರ ಐವತ್ತೈದು ಪೋಸ್ಟ್ ಇದೆ. ಮಂಡ್ಯ ಅರವತ್ತು, ಹಾಸನ ಐವತ್ನಾಲ್ಕು, ಚಿಕ್ಕಮಗಳೂರು ಇಪ್ಪತ್ತ್ಮೂರು, ಕೊಡಗು ಆರು ಹುದ್ದೆ ಇದೆ. ಉಡುಪಿಯಲ್ಲಿ ಇಪ್ಪತ್ತೆರಡು ಇದೆ. ದಕ್ಷಿಣ ಕನ್ನಡ ಐವತ್ತಿದೆ. ಬೆಳಗಾವಿ ಅರವತ್ತ್ನಾಲ್ಕು, ವಿಜಯಪುರ ಏಳು, ಬಾಗಲಕೋಟೆ ಇಪ್ಪತ್ತೆರಡು, ಧಾರವಾಡ ಹನ್ನೆರಡು, ಗದಗ ಮೂವತ್ತು, ಹಾವೇರಿ ಮೂವತ್ತ್ನಾಲ್ಕು, ಉತ್ತರ ಕನ್ನಡ ಎರಡು, ಕೊಪ್ಪಳ ಮೂರು, ಬಳ್ಳಾರಿ ಮೂರು, ಬೀದರ್ ಐದು, ಯಾದಗಿರಿ ಎಂಟು, ವಿಜಯನಗರ ಮೂರು ಹುದ್ದೆ ಆದರೆ ಇದೆ. ಇದು ಎನ್ ಕೆ ಎನ್ ಏನಂದರೆ ನಾನ್ ಕರ್ನಾ ಕಲ್ಯಾಣ ಕರ್ನಾಟಕ ಅಭ್ಯರ್ಥಿಗಳಿಗೆ ಈ ಜಿಲ್ಲೆಗಳಿಗಾದರೆ ಅಪ್ಲೈ ಮಾಡ್ಬೋದು. ಅದ್ರ ಜೊತೆಗೆ ಕಲ್ಯಾಣ ಕರ್ನಾಟಕ ಸ್ಥಳೀಯ ವೃಂದದ ಹುದ್ದೆಗಳು ಕಲಬುರಗಿಗೆ ಅರವತ್ತೇಳು ಆದರೆ ಇದೆ, ರಾಯಚೂರು ನಾಲ್ಕು, ಕೊಪ್ಪಳ ಹದಿನಾರು ಇದೆ, ಬಳ್ಳಾರಿ ಹದಿನಾಲ್ಕು ಇದೆ, ಬೀದರ್ ಹತ್ತೊಂಬತ್ತು, ಯಾದಗಿರಿ ಒಂದು, ವಿಜಯನಗರ ಹತ್ತು. ಇಷ್ಟೊಂದು ಹುದ್ದೆಗಳಾದರೆ ಇದೆ. ಆದರೆ ನೀವು ಅಪ್ಲೈ ಮಾಡಬೇಕಾದ್ರೆ ಯಾವುದಾದ್ರೂ ಒಂದು ಜಿಲ್ಲೆಗೆ ಮಾತ್ರ ಅಪ್ಲೈ ಮಾಡಬೇಕಾಗುತ್ತೆ. ಆ ಜಿಲ್ಲೆಯನ್ನು ಪರಿಗಣಿಸಿ ನಿಮ್ಮ ಮಾರ್ಕ್ಸ್ ಮೇಲೆ, ನಿಮ್ಮ ಅಭ್ಯರ್ಥಿಗಳ ಮಾರ್ಕ್ಸ್ ಆಧಾರದ ಮೇಲೆ ವೇಕೆನ್ಸಿ ನೋಡಿಕೊಂಡು, ನಿಮ್ಮ ರಿಸರ್ವೇಷನ್ ನೋಡಿಕೊಂಡು ನಿಮಗೆ ಜಾಬ್ ಆದರೆ ಸಿಗುತ್ತೆ. ನೀವು ಒಂದು ಜಿಲ್ಲೆಗೆ ಮಾತ್ರ ಅಪ್ಲೈ ಮಾಡಲು ಅವಕಾಶ ಆದರೆ ಇರುತ್ತೆ. ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ಕಾಮೆಂಟ್ ಮುಖಾಂತರ ಹಾಕಿ, ನಾನು ಅದರ ತಿಳಿಸ್ಕೊಡ್ತೀನಿ. ಎಲ್ಲದೂ ಎಲ್ಲರೂ ತಪ್ಪದೆ ಏನಾದರೂ second P U C pass ಹಾಕಿದೆ ಪಾಸ್ ಆಗಿದ್ದರೆ ಅಪ್ಲೈ ಮಾಡಿ. That's all for this video. Keep watching N V R Updates for more education and scholarship related updates. Thanks for watching, guys.